ನಾವು ಸ್ವಾಭಿಮಾನಿ ಬಸವ ಶರಣ ಮೇಳ ಯಾಕೆ ಹುಟ್ಟುಕೊಂತು ಎಂಬುದ್ರ ಬಗ್ಗೆ ತಾವು ಗಮನದಲ್ಲಿ ತಗೊಳ್ಬೇಕು. ಕಾರಣ, ಈ ಒಂದು ಧರ್ಮಪೀಠದಿಂದ ನಮ್ಮನ್ನ ಕಡೆಗಣಿಸಿದಕ್ಕೆ ಸ್ವಾಭಿಮಾನಿ ಶರಣ ಮೇಳ ಮತ್ತು ಕಲ್ಯಾಣ ಪರ್ವಗಳನ್ನ ಹುಟ್ಟಿದವು. ಅವು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಈಗ ನಡೀತಾ ಇದೆ. ಕಾರಣ, ನಾವು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ಬಂದಿದೆ ನಮ್ಮ ಪರವಾಗಿ. ಬರ್ತಕ್ಕಂಥ ದಿನಗಳಲ್ಲಿ ಸ್ವಾಭಿಮಾನಿ ಶರಣ ಮೇಳ ಧರ್ಮಪೀಠದಲ್ಲಿ ಆಗ್ತದೆ, ಜರುಗತಕ್ಕಂಥ ಮುಂದಿನ ವರ್ಷ, ಅಲ್ಲಿ ಮುಂದಿನ ವರ್ಷ. ಅದಕ್ಕೆ ಎರಡು ಮಾತಿಲ್ಲ, ನಾನು ಸದಾಶಯನ ವ್ಯಕ್ತಪಡಿಸ್ತೀನಿ. ಇದಕ್ಕಿಂತ ಹೋದ ವರ್ಷದಲ್ಲಿ ನಾನು ಇದೇ ವೇದಿಕೆ ಮುಖಾಂತರ ಹೇಳಿದ್ದೀನಿ, ನಾವು ಕೇಸನ್ನ ಗೆಲ್ಲುತ್ತೇವೆ. ಈಗ ಗೆದ್ದಿದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಶರಣ ಮೇಳ ಕಲ್ಯಾಣ ಪರ್ವ ಯಾವ ಜಾಗದಲ್ಲಿ ಆಗಬೇಕು ಅದೇ ಜಾಗದಲ್ಲಿ ಆಗ್ತಕ್ಕಂಥ ಅಧಿಕೃತ ನ್ಯಾಯಾಲಯದ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ಆದೇಶವನ್ನು ಹಿಡಿದುಕೊಂಡು ಹೋಗ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಶರಣ ಬಂಧುಗಳೇ, ನಾವು ಕಾನೂನು ಹೋರಾಟವನ್ನ ನ್ಯಾಯಯುತವಾಗಿ ಪರಮ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿಯವರ ಒಂದು ನೈತಿಕ ಬೆಂಬಲವಾಗಿ ನಿಂತುಕೊಂಡು ನ್ಯಾಯಕ್ಕಾಗಿ ನಮ್ಮ ಹೋರಾಟವಿದೆ. ಯಾವ ಧರ್ಮಪೀಠದ ರೂವಾರಿಗಳಾಗಿದ್ದೀರಿ ನೀವು, ಎಲ್ಲಾ ಕಾರ್ಯಕರ್ತರ ಮತ್ತು ಸ್ವಾಮೀಜಿಗಳನ್ನು ಗೌರವಪೂರ್ವಕವಾಗಿ ನೋಡ್ಕೊಳ್ಬೇಕಂತ ಆದ್ಯ ಕರ್ತವ್ಯ ತಮ್ಮ ಬೈಲಾಸ್ನಲ್ಲಿ ಇದೆ. ಎಲ್ಲರಿಗೆ ಅವರ ಸ್ಥಾನ ಮಾನ ಗೌರವವನ್ನು ಕೊಟ್ಟು ಪೂಜ್ಯರನ್ನ ನೋಡ್ಕೊಳ್ತಕ್ಕಂಥ ಒಂದು ಮಹತ್ವದ ಜವಾಬ್ದಾರಿ ಧರ್ಮಪೀಠದ ಅಧ್ಯಕ್ಷರ ಮೇಲೆ ಪರಮ ಪೂಜ್ಯ ಲಿಂಗೈಕ್ಯ ಮಾತಾಜಿಯವರ ಒಂದು ನೀಡಿದ್ದಾರೆ. ಆ ಒಂದು ದಿಶೆಯಲ್ಲಿ ತಾವು ನಡೆದುಕೊಳ್ತಾ ಇದ್ದೀರಾ ಅಂತಕ್ಕಂಥ ಒಂದು ಪ್ರಶ್ನೆ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಅವರನ್ನ ನಾನು ಕೇಳ್ತೀನಿ.